ಅದಕ್ಕೆ ನನಗೆ ಯಾರೇ ಏನೇ ಅಂದರೂ ಸಹ ತುಂಬ ಖುಷಿ ಪಡ್ತೀನಿ. ಯಾರಾದರೂ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಬೈಕೊಳ್ಳಿ ಮುಂಡೆವಾ, ಏನು ಬೇಕಾದ್ರೆ ಮಾಡ್ಕೊಳ್ಳಿ, no problem, I don't care. ನಾನು ಯಾವ ವಿಷಯಕ್ಕೂ ಕೇರ್ ಮಾಡಲ್ಲ ಸರ್. ನಾನು ಬೈತಾ ಇರ್ತಾರೆ, ಅನ್ನೋ ಸರಿ ಇಲ್ವಂತೆ, ಹಂಗಂತೆ ಹಿಂಗಂತೆ, ಹುಚ್ಚ ಅಂತ ಕೆಲವು ಹೆಣ್ಮಕ್ಳುಗಳನ್ನು ಹೇಳಿದ್ದಾರೆ, ಏ ಅವ್ನು ಡೈರೆಕ್ಟ್ರ್ ಇದಂತವನು ಹಂಗೆ ಹಿಂಗೆ ಅಂತ. ನಾನೆಲ್ಲ ಫಸ್ಟು ಓಂ ಪ್ರಕಾಶ್ನ ನೋಡಿ, ಫಸ್ಟು ನೋಡ್ರಮ್ಮ, ಆಮೇಲೆ ಮಾತಾಡಿ. ನೀವು ಯಾರಾದರೂ ಪ್ರಶ್ನೆ ಕೇಳಬೇಕು, ಕ್ವಶನ್ಸ್ ಮಾತಾಡಬೇಕು, ನೀವು ಡಿಸ್ಕಸ್ ಮಾಡಬೇಕು ಅಂದರೆ ನನ್ನ ಜೊತೆ ಕೆಲಸ ಮಾಡಿರೋ ಹೆಣ್ಮಕ್ಳ ಹತ್ರ ಮಾತಾಡಬೇಕು. ನೀವು ನನ್ನ ಜೊತೆ ಕೆಲಸ ಮಾಡಿರೋ ಕಲಾವಿದರುಗಳು, ಕೆಲಸಗಾರ ಹತ್ರ ಮಾತಾಡಬೇಕು. ಅದು ಬಿಟ್ಟು ಕೆಲಸಕ್ಕೆ ಬರ್ದವ್ರ ಹತ್ರ ಮಾತಾಡಿದ್ರೆ ಅವನು ಅದನ್ನೇ ಹೇಳೋದು.
ನಾವು ಬ್ಲ್ಯಾಕ್ ಕಾಫಿನ ಚೇಸ್ ಮಾಡೋಣ ಸರ್.
ಚೆಸ್.
ಚೇಸ್. ನಮ್ಗೆ ಯಾವಾಗಲೂ ಅನ್ಸುತ್ತಲ್ಲ, ರೂಮರ್ ಅಂತ ಒಂದು ಹೆಸರು ಕರೀತಾರೆ ಗಾಂಧಿನಗರದಲ್ಲಿ, ಸಿನಿಮಾ ರಂಗದಲ್ಲಿ ಕಾಮನ್ ಇದು ಅಂತ.
ಹಾಂ ಸರ್.
ಎಲ್ಲಿ ಹತ್ತುತ್ತೆ ಗೊತ್ತಿಲ್ಲ, ಆದ್ರೆ ಎಲ್ಲಾ ಕಡೆ ಹರಡಿರುತ್ತೆ, ಅದಂತೂ ಸತ್ಯ.
ಎಸ್ ಸರ್, ಹೌದು ಸರ್.
ತುಂಬಾ ಜನರಿಗೆ ಡ್ಯಾಮೇಜ್ ಮಾಡ್ಬಿಡುತ್ತೆ, ತುಂಬಾ ಜನ ಅದನ್ನು ಮ್ಯಾನೇಜ್ ಮಾಡೋದು ಕಲಿತಾರೆ. ಆದ್ರೆ ಓಂ ಪ್ರಕಾಶ್ ಅವರು ಡ್ಯಾಮೇಜು ಮ್ಯಾನೇಜು ಆಮೇಲೆ ಅದನ್ನ ತಲೆಗೂ ಹಾಕೊಳ್ಳಲ್ಲ, ಅದನ್ನ ಹತ್ರಕ್ಕೂ ಬಿಟ್ಕೊಳ್ಳಲ್ಲ.
ಎಸ್ ಸರ್, ನಾನು ಅವ್ರಿಗೆ ಬೈದು ಕಳಿಸ್ಬಿಡ್ತೀನಿ ಸರ್. ಯಾರನ್ನ ಹೇಳಕ್ಕೆ ಬಂದವ್ರಿಗೇನೆ, ನಿನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ನಿನ್ನ ಟೈಮ್ ವೇಸ್ಟು, ನನ್ನ ಟೈಮ್ ವೇಸ್ಟು, ಯಾಕೆ ಬಂದಿದ್ದು, ಏನು ಮಾತಾಡ್ತೀಯ ನೀನು ನನ್ನ ಹತ್ರ?
ನಿಮ್ಮ ಮೇಲೆ ಜನ ತುಂಬಾ ಪ್ರೀತಿ ಇದೆ ಸರ್.
Yes sir.
Okay, ನೀವು ಕೇಳ್ಪಟ್ಟಿರುವಂಥ ಐದು ರೂಮರ್ ಯಾವುದು ನಿಮ್ಮ ಬಗ್ಗೆ? ನೀವೇ ಕೇಳಿದ್ದು ಐದು ರೂಮರ್ ಹೇಳಿ. One two three four five ಇಷ್ಟು ವರ್ಷ ಜರ್ನಿಲಿ.
Om Prakash ಯಾರನ್ನೂ ಬಿಡಲ್ವಂತೆ, ಎಲ್ಲರನ್ನೂ ತುಂಬ ಹತ್ರ ಕರ್ಕೊಂಬಿಡ್ತಾನೆ, ಆಮೇಲೆ ಏನೋ ಇದು ಮಾ ಅಂದರೆ ತುಂಬ ಏನಾದರೂ ಇದು ಮಾಡ್ಬಿಡ್ತಾನೆ ಹಂಗೆ ಹಿಂಗೆ ಅಂದರೆ ಅವ್ರೇನು ಮಾಡ್ತಿರ್ತಾರೆ ಆ ಟೈಮಲ್ಲಿ? ನಾನು ಏನೇ ಮಾಡಿದ್ರು ಸುಮ್ಮನೆ ಇರ್ತಾರೆ ಅವರು. ರೇಪ್ ಮಾಡುವಂಥ ಶಕ್ತಿ ಅಂತೂ ಇಲ್ಲ, ಆ ಥರ ಯಾವುದೂ ರೂಮರ್ ಇಲ್ಲ.
ಓಕೆ,
ಮತ್ತು ಹೆಂಗೆ ಅವ್ರು ಸುಮ್ಮನೆ ಇದ್ಬಿಡ್ತಾರಾ? ಓ ಓಂ ಪ್ರಕಾಶ್ ಏನು ಬೇಕಾದ್ರೆ ಮಾಡಲಿ ಪರವಾಗಿಲ್ಲ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಯಾಕೆ ಮಾತಾಡ್ತೀರಾ ಇದ್ರ ಬಗ್ಗೆ? ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದು ಇದನ್ನು? ಇದು ದೊಡ್ಡ ರೂಮರ್ ಸರ್ ಇರುವಂಥದ್ದು. ನನ್ನ ಜೊತೆ ಕೆಲಸ ಮಾಡೋ ಪ್ರತಿಯೊಬ್ಬ ಹೆಣ್ಮಕ್ಳು ಐದೈದು ಪಿಕ್ಚರ್, ಆರಾರು ಪಿಕ್ಚರ್, ನಾಲ್ಕು ನಾಲ್ಕು ಪಿಕ್ಚರ್, ಮೂರು ಮೂರು ಪಿಕ್ಚರ್ ಮಾಡಿದ್ದಾರೆ. ಲೆಕ್ಕ ಹಾಕಿ ನಾನು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀನಿ ಅಂತ.
ಇಲ್ಲ ಯಾಕೆ ರಿಪೀಟೆಡ್ ಸಿನಿಮಾ ಮಾಡ್ತಾರೆ ಅಂತ ನಿಮ್ಮ ಪ್ರಶ್ನೆ.
ಹಾಂ, ಯಾಕೆ ಮಾಡ್ತಾರೆ?
ಹಾಂ,
ನಾನು ಸರಿ ಇಲ್ಲ ಅಂತಂದರೆ ಫಸ್ಟ್ ಪಿಕ್ಚರ್ಗೆ ಒಳೋಗ್ಬಿಡ್ತಾರೆ, ಸೆಕೆಂಡ್ ಪಿಕ್ಚರ್ಗೆ ಯಾಕೆ ಬರ್ತಾರೆ? ಕಾಯ್ತಿರ್ತಾರೆ. ಸೆಕೆಂಡ್ ಪಿಕ್ಚರ್ ಅನೌನ್ಸ್ ಆಗ್ತಿದ್ದಂಗೆ ಬೈದಿದ್ದಾರೆ ನನಗೆ ಹೀರೋಯಿನ್ಸ್ಗಳು.
ಏನಂತ?
ಎಲ್ಲಿ ಏನು ಯಾಕೆ ಯಾಕೆ ಬೇರೆ ಹೀರೋಯಿನ್ ಯಾಕೆ ಹಾಕ್ತೀರಾ, ಏನು ತಿಳ್ಕೊಂಡಿದ್ದೀರಾ ನೀವು?
ಓ
ಯಾಕೆ ನಾನಿಲ್ವಾ? ಯಾಕೆ ನಾನು ನಿಮ್ಗೆ ಆರ್ಟಿಸ್ಟ್ ಥರ ಕಾಣಿಸಲ್ಲ? ಯಾಕೆ ನಾನು ಫಸ್ಟ್ ಪಿಕ್ಚರಲ್ಲಿ ನಾನು ಜೊತೆ ಕೆಲಸ ಮಾಡಿದ್ದೀನಿ, ನಾನು ಚೆನ್ನಾಗಿ ಮಾಡಿದ್ದೀನಿ ತಾನೇ, ಹಿಟ್ಟಾಗಿದೆ ತಾನೇ ನಮ್ಮ ಪಿಕ್ಚರು, ಏನಕ್ಕೆ ಹಾಕಲ್ಲ ನೀವು? ಯಾವತ್ತು ಶೂಟಿಂಗು ಬೇರೆ ಹೀರೋಯಿನ್ ಹಾಕ್ಕೊಂಡ್ರೆ ಆಮೇಲೆ ಸರಿಗಿರಲ್ಲ ಅಂತ ಹೇಳ್ಬಿಟ್ಟು ನನಗೆ ವಾರ್ನ್ ಮಾಡಿರೋರೆಲ್ಲ ಇದ್ದಾರೆ ಹೆಣ್ಮಕ್ಳು.
ವಾವ್,
ಓ ಓಡ್ ಬಂದಿದ್ದಾರೆ ಕೆಲಸ ಮಾಡೋಕ್ಕೆ.
ನೈಸ್.
ಆ ಥರ ಇದು ಸರ್.
ಎರಡನೇ ರೂಮರ್.
ಕೋಪ ಮಾಡ್ಕೋತಾನೆ, ತುಂಬ ಬೈತಾನೆ, ಆಮೇಲೆ ವಲ್ಗರ್ ಮಾತುಗಳನ್ನ ಮಾತಾಡ್ತಾನೆ ಅಂತೇಳಿ ಕಲಾವಿದರುಗಳು ತುಂಬ ಜನ ಹೊರಗಡೆ ಎಲ್ಲ ಮಾತಾಡ್ತಾರೆ ಸರ್. ಕೋಪ ಯಾಕೆ ಮಾಡ್ಕೋತೀನಿ? ನಾನು ತುಂಬ ಹೊತ್ತು ಕೂತಿರ್ತೀನಿ, ಮಾತಾಡ್ತಿರ್ತೀನಿ, ಚೆನ್ನಾಗೇ ಹೇಳ್ತೀನಲ್ಲ ನಾನು. ನನಗೆ ಕೋಪ ಬರೋ ಥರ ನೀನು ಯಾಕೆ ನಡ್ಕೋತೀಯ? ನೀನು ಯಾಕೆ ಆ ಥರ ನಡ್ಕೋತೀಯ ಕೋಪ ಬರೋ ಥರ?
ಅದು ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡಿ
ಮಾಡು, ನನಗೆ ಯಾಕೆ ಕೋಪ ಬರುತ್ತೆ? ಅದೊಂದು
ಸೆಟ್ಟಲ್ಲಿ ಯಾಕೆ ಕೋಪ ಬರುತ್ತೆ?
ಸರ್. ಅದೇ ಆಗಲೇ ಹೇಳಿದ್ನಲ್ಲ ಸರ್, ಸೋಂಬೇರಿತನ ಮಾಡಬಾರ್ದು ಸರ್. ನಮಗೆ ಆ್ಯಕ್ಟಿಂಗ್ ಆಗಿರ್ಬೋದು, ಇನ್ನೊಂದು ಎಲ್ಲ ಗೊತ್ತಿರುತ್ತೆ, ಒಂದ್ಸಲ ಡ್ರಾಮಾ ಆಡ್ತವೆ ಮುಂಡೆವು, ಒಂಥರ ಆಡ್ತಾರೆ, ನನಗೆ ಆಗಲ್ಲ ಅದು.
ಆ್ಯಕ್ಟಿಂಗು ಹಾಂ,
ಮಾಡು, ಬೈ ಬಗ್ಸು, ಕೆಲಸ ಮಾಡು ಮಾಡು, ಇನ್ನೂ ಬೇಕು ನಮ್ಮ ಜನಗಳಿಗೆ, ಇನ್ನೂ ಕೊಡಬೇಕು ನಾನು, ಇದು ಇನ್ನೂ ಏನೋ ಹೇಳಬೇಕು ನಾನು, ಹೋಗಿ ಮಾಡು, ಅಲ್ಲಿ ಕ್ಲಾಪ್ಸ್ ತಗೋತೀರಾ. ನಾನು ಹೇಳೋದು ಇಲ್ಲಿ ಮಾಡಿ, ಫಸ್ಟ್ ಕೆಲಸ ಮಾಡಿ. ಆಮೇಲೆ ನಾಚಿಕೆ ಪಡಬಾರ್ದು ಸರ್ ಕೆಲಸ ಮಾಡಬೇಕಾದ್ರೆ. ನಮ್ಮ ಕೆಲಸ ಏನು ಸಗಣಿ ಎತ್ತದ ಏನೋ ಏನು ಬೇಕು ಕಸ ಗುಡಿಸ್ಲಿ ಸರ್, ಯಾರು ಮಾಡ್ತಾರೆ ಇಲ್ಲೋ ನಾನು ಮಾಡ್ತೀನಿ ಸರ್, ಇವತ್ತು ಮಾಡ್ತೀನಿ, ಟಿಲ್ ನಾವು ನಾನು ಕಸ ಗುಡಿಸ್ತೀನಿ ಸಿಟ್ಟಲ್ಲಿ, ನಾನು ಸಗಣಿ ಎತ್ತೀನಿ.
ನಿಮ್ಗೆ ಯಾವುದು ಹೆಸಿಟೇಷನ್ ಇಲ್ಲ?
ನೋ ಸರ್, ನಾನು ಏಳು ಹಸು ಸಾಕಿರೋನು, ಏಳು ಹಸು ಸಾಕ್ಕೊಂಡು ನಾನು ನಮ್ಮಮ್ಮ ದಿನ ಹಸು ತೊಳಿತಿದ್ವಿ, ದಿನ ಹಸು ಕೆಲಸ ಮಾಡ್ತಿದ್ವಿ.
ಓ ಹೌದಾ,
ನಮಗೇನು ಸರ್ ಇದೆ ಇದು, ಅದರಲ್ಲೇನಿದೆ ಕೆಲಸ ಮಾಡೋದ್ರಲ್ಲಿ? ಇವತ್ತು ನಾನು ಕಸ ಗುಡಿಸ್ತೀನಿ ಟಿಲ್ ನಾವು.
ನೈಸ್.
ಸೆಟ್ಟಲ್ಲಿ ಯಾವನೋ ಒಬ್ಬ ಬರಲ್ಲ ಅಂತಂದರೆ ಇಮ್ಮಿಡಿಯೇಟ್ ನಾನೇ ಮಾಡ್ತೀನಿ. ಅದರಲ್ಲಿ ಏನಿದೆ ನಮ್ಮ ಕೆಲಸ ಅದು. ನಾನು ರಾಜನ್ ಥರ ಯಾವಾಗಿರಬೇಕು ಅಂತಂದರೆ, ಜನ ನಮಗೆ ಸಕ್ಸಸ್ ಕೊಡ್ತಾರಲ್ಲ ನಮ್ಮ ಸಿನಿಮಾ ನೋಡ್ಬಿಟ್ಟು, ಏ ಬಿಡ ಓಂ ಪ್ರಕಾಶ್ ಒಬ್ಬ ನಿರ್ದೇಶಕ ಗೆದ್ದೆ ಕಣ, ಚೆನ್ನಾಗಿ ಮಾಡಿದ್ಯಾ ಪಿಕ್ಚರು ಅಂತಾರಲ್ಲ, ಅವತ್ತು ನಾನು ರಾಜ. ಕೆಲಸ ಮಾಡ್ಬೇಕಾದ್ರೆ ರಾಜ. ಆಮೇಲೆ ಉಗ್ದಾಗ ಅಲ್ಲೇನೋ ನಾನು ಅಲ್ಲೇನೋ ಮೆರೆಯೋಕೆ ಹೋಗೋದು, ಇದು ಮಾಡೋದು ಅಲ್ಲೇ ಮಾಡಬಾರ್ದು ಸರ್. ನಮ್ಮ ಜನಗಳಿಗೆ ನಾನು ಒಳ್ಳೆ ಸಿನಿಮಾ ಕೊಡ್ತಿದ್ದೀನಿ ಅನ್ನೋದು ನನಗೆ ತುಂಬ ಅಂದರೆ ತುಂಬ ಗಾಢವಾದ ಪ್ರಶ್ನೆ ಸರ್ ಅದು. ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ರೆಡಿ ಇರ್ತೀನಿ.
ಮೂರನೇ ರೂಮರ್
ವಲ್ಗ ಆಗಲೇ ಹೇಳಿದೆ ಸರ್, ವಲ್ಗರ್ ಮಾತು ಮಾತಾಡ್ತಾನೆ ಓಂ ಪ್ರಕಾಶ್ ಅಂತೇಳಿ ಮಾತಾಡ್ತಾರೆ ಸರ್.
ಆಯಿತು. ಹಾಂ ಆಯಿತು, ಹಾಂ
ವಲ್ಗರ್ ಮಾತಂದರೆ ಏನು? ಏನು ವಲ್ಗರ್ ಮಾತಂದ್ರೆ ಏನು? ಅಮ್ಮ ಮನ್ ನಿನ್ನ ಅಕ್ಕನ್ ಕೆಟ್ಟ ಕೆಟ್ಟ ಇದು ಮಾತು. ಸೊ ಇದನ್ನು ನೀವು ಕೆಟ್ಟ ಮಾತು ಅಂತ ಅಂದ್ಕೊಂಡಿದ್ದೀರಾ. ಸೊ ಇದು ಮಾತಾಡೋದು ಕೆಟ್ಟದ್ದು ಅಂತ ಅಂದ್ಕೊಂಡಿದ್ದೀರಾ.
ಅಲ್ವಾ?
ಎ ಕೆ ಫಾರ್ಟಿ ಸೆವೆನ್ ಅಂತ ಒಂದು ಸಿನಿಮಾ ಸರ್,
ಹೌದು, ನಿಮ್ಮದೇ ಸಿನಿಮಾ, ನೀವೇ director, block buster hit,
Shivaraj Kumar ಅವರು ಅದರಲ್ಲಿ ಕಾರ್ನಾಡ್ ಸರು ಮತ್ತು ಶಿವರಾಜ್ ಕುಮಾರ್ ಅವರು ಅವ್ರ ಫ್ಯಾಮಿಲಿ ಎಲ್ಲ ಬ್ರಾಹ್ಮಣರ ಫ್ಯಾಮಿಲಿ ಸರ್. ಅವರು ಅನ್ಎಕ್ಸ್ಪೆಕ್ಟೆಡ್ ಫ್ರೆಂಡ್ನ ಉಳ್ಸೋಕ್ಕೋಸ್ಕರ ಒಬ್ಬ ರೌಡಿಗೆ ಹೊಡೆದ್ಬಿಟ್ಟಿರ್ತಾರೆ, ಲೋಕಲ್ ರೌಡಿಗೆ.
ಕರೆಕ್ಟು.
ಅವರು ಲೋಕಲ್ ರೌಡಿ ಬೇರೆ ಕಡೆಯವ್ರನ್ನೆಲ್ಲ ಹಾಕ್ಕೊಂಡು ಕರ್ಕೊಂಬರ್ತಾನೆ.
ಹ್ಞೂ
ಅಲ್ಲಿ ಅವರು ಬ್ರಾಹ್ಮಣರ ಮನೇಲಿ ಅವತ್ತು ಒಂದು ಪೂಜೆ ನಡೀತಾ ಇರುತ್ತೆ.
ಕರೆಕ್ಟು.
ಪೂಜೆ ನಡೀತಿರ್ಬೇಕಾದ್ರೆ ಬರ್ತಾನೆ. ಅವನು ಯಾವ ಥರ ಮಾತಾಡಬೇಕು, ಇವ್ರು ಯಾವ ಥರ ಮಾತಾಡಬೇಕು? ಬ್ರಾಹ್ಮಣ ನಮಸ್ ಸಂಸ್ಕಾರ ಅನ್ನೋದು ಶುರುವಾಗೋದು ನಮಸ್ಕಾರದಿಂದ. ಇದು ನಮ್ಮ ಕರ್ನಾಟಕ, ನಾನು ಅಂದ್ಕೊಂಡಿರೋದು ಅದು. ನಾನು ಅಷ್ಟು ರೆಸ್ಪೆಕ್ಟ್ ಮಾಡ್ತೀನಿ ನನ್ನ ಕರ್ನಾಟಕ, ನನ್ನ ಭಾಷೆ, ನಮ್ಮ ಇದಕ್ಕೆ.
ಸತ್ಯ ಸತ್ಯ ಕೂಡ.
ನನಗೆ ಯಾರಾದರೂ ಏನಾದರೂ ಅಂದರೂ ನಾನು ತಡ್ಕೊಳ್ಳಲ್ಲ, ನಾನು ಅದೆಂಥವನಾದರೂ ಬಿಡಲ್ಲ ನಾನು ಫಸ್ಟ್ ಆಫ್ ಆಲ್.
ಅಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅಲ್ಲಿ ಮಾಡ್ತಿರ್ಬೇಕಾದ್ರೆ ರೌಡಿಗಳು ಬಂದರು, ಎಲ್ಲ ಮಾಡಿದ್ರು. ಶಿವರಾಜ್ ಕುಮಾರ್ ಅವ್ರು ಆ್ಯಕ್ಟ್ ಮಾಡ್ತಿರೋ ಸೀನಲ್ಲಿ ಅದರಲ್ಲಿ ಅಮ್ಮ ಅಕ್ಕ ಅಂತೆಲ್ಲ ಇದೆ ಸರ್, ಒಬ್ಬ ಡೈಲಾಗೇ ಇದೆ, ಎಮೋಷನ್.
ಡೈಲಾಗೇ ಇದೆ, ಡೈಲಾಗೇ ಇದೆ. ಹಾ ಹಾ ಹಾ
ಅದು ಏನಂತಂದರೆ ಸರ್, ಅವಾಗ ಆಗಿನ ಟ್ರೆಂಡಲ್ಲಿ ಹೆಂಗಿತ್ತು ಅಂದರೆ ಸರ್, ಯಾರಿಗ ಡೈಲಾಗ್ ಹೇಳ್ಕೊಟ್ರೆ ಹಾಂ ಇದು ಹಿಂಗೆ ಮಾತಾಡಿ, ಹಾಂ ಎಸ್, ಹಾಂ ಹೌದು ಹೌದು, ಹಾಂ ಇಲ್ಲ ಸರ್ ಇನ್ನೂ ಕೋಪ ಬೇಕು, ಹೌದಾ, ಹಾಂ ಹೌದು, ಇಲ್ಲ ಸರ್ ಇದೆಲ್ಲ ಸರ್ ಏನು ಸರ್ ಕೋಪ ಅಂತಂದರೆ ಅದು ಓಹೋ ಈ ಎಕ್ಸಾಗ್ರೇಷನ್ ಬೇಕಾ, ಹೇಳ್ತೀನಿ ಸರ್ ಅಂತ ಮಾಡೋರು. ಅದನ್ನು ನಾನೇ ಹೇಳಿಲ್ಲ ಅಂದ್ರೆ ಅವನು ಹೆಂಗೆ ಮಾಡ್ತಾನೆ? ನಾನು ತಾನೇ ಹೇಳಬೇಕು ಒಬ್ಬ ನಿರ್ದೇಶಕನಾಗಿ. ದಾರಿಲಿ ಹೋಗೋರು ಬಂದು ಹೇಳ್ತಾರ ಓಂ ಪ್ರಕಾಶ್ ಏನು ಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ತಾವ್ರೆ ಈ ಸೀನ್ಗೆ ಇದು ಅಂತ ಹೇಳ್ಬಿಟ್ಟು, ನಾನೇ ಹೇಳಬೇಕು ಅಂದರೆ ಆ ಕಣ್ಣು ಗಿಣ್ಣೆಲ್ಲ ಓಪನ್ ಆಗುತ್ತೆ, ಹಂಗಿರುತ್ತೆ ಅದು. ನಾನೇ ಮಾತಾಡಬೇಕು ಅದನ್ನು. ನಾನು ಮಾತಾಡ್ತೀನಿ, ಕೆಲಸಕ್ಕೋಸ್ಕರ ಮಾತಾಡ್ತೀನಿ, ಯಾರಿಗೋ ಬೇಕು ಅಂತ ಮಾತಾಡೋದಲ್ಲ.
ಸೊ ಸೆಟ್ಟಲ್ಲಿರೋರು ತಪ್ಪು ತಿಳ್ಕೊತಾರೆ.
ಈ ನೀವು ತಪ್ಪು ತಿಳ್ಕೊಂಡು ಅದು ನಿಮ್ಮ ಕರ್ಮ, ನಿಮ್ಮದೇ ಕರ್ಮ ಅದು, ನಾನೇನು ಬೇಜಾರು ಮಾಡ್ಕೊಳ್ಳೋ ಅಂದ್ಕೊಂಡು ಹೋಗ್ತಾ ಇದ್ದೀನಿ.
Okay, rumour number four.
Family ಇದರಲ್ಲಿ ತುಂಬ ಬೇರೆ ಮದುವೆ ಆಗಿದ್ದಾನೆ, ಆಮೇಲೆ ಬಿಟ್ಬಿಟ್ಟ ಹಂಗೆ ಹಿಂಗೆ, ಆಮೇಲೆ ಮದುವೆ ಆಗಿದ್ದ ಈ ಥರ ಮಗು ಇತ್ತು ಬಿಟ್ಬಿಟ್ಟ ಹಾಗೆ ಹೀಗೆ, ಓಂ ಪ್ರಕಾಶ್ ಸರಿ ಇಲ್ಲ ಹಾಗೆ ಹೀಗೆ. ನಮ್ಮ ನನ್ನ ಇದು ನಾನು ಕೆಟ್ಟವನೋ ಒಳ್ಳೆಯವನೋ ನಂಗೆ ಇವತ್ತವರೆಗೂ ಯಾವ ಥರ ಜಡ್ಜ್ ಮಾಡಬೇಕು ನನ್ನನ್ನು ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ನನಗೆ ಅದು ಐಡಿಯಾನೂ ಇಲ್ಲ ನನಗೆ ಆ್ಯಕ್ಚುಲಿ. ನನಗೆ ಇನ್ನೊಬ್ಬರ ಹತ್ರ ಜೀವನ ಮಾಡೋದಕ್ಕೆ ಅವಕಾಶ ಸಿಗಲಿಲ್ವೇನೋ, ಅವರೇ ಒಳ್ಳೆಯವರು ಇರ್ಬೋದು, ನಾನೇ ಕೆಟ್ಟವನು, ನಾನೇ ಸರಿ ಇಲ್ಲದೆ ಇರ್ಬೋದು, ನೋ ಪ್ರಾಬ್ಲಮ್, ನೀವು ಒಳ್ಳೆಯವರೇ ಆಯಿತು, ನೋ ಪ್ರಾಬ್ಲಮ್. ಅದಕ್ಕೆ ನಾನು ಯಾರು ಯಾರ ಬಗ್ಗೆನೂ ನಾನು ಯಾವತ್ತೂ ಕೆಟ್ಟದಾಗ ಮಾತಾಡ್ದವನಲ್ಲ ಸರ್. ನಾನು ಮಾತಾಡಲ್ಲ, ನಾನು ಚೆನ್ನಾಗಿರಿ, ನೀವೇ ಒಳ್ಳೆಯವರಾಗಿ, ನಾನೇ ಕೆಟ್ಟವನು, ನೋ ಪ್ರಾಬ್ಲಮ್, ಅದಲ್ಲಿ ಏನಂತ ಮುಗ್ದೋಯ್ತಲ್ಲ ಮಾತುಕತೆ. ಆರ್ಗ್ಯುಮೆಂಟ್ ಬಂದರೆ ತಾನೇ ನೀವು ನನಗೆ ಬೈಯೋದು, ನಾನು ನಿಮಗೆ ಬೈಬೇಕು ಅಂತ ಅನ್ಸೋದು, ಇವೆಲ್ಲ ಯಾಕೆ ಬೇಕು? ನಾನು ಸರಿ ಇಲ್ಲ ಅಂತ ನಾನು ಅನ್ಕೊಂಡ್ಬಿಟ್ರೆ ಇದೇ ಕೊನೆ ಉತ್ತರ. ಇದಕ್ಕಿಂತ ಮೇಲೆ ನಾವು ಯೋಚನೆ ಮಾಡೋದು ತಪ್ಪು, ಯಾರಿಗೂ ಇದಕ್ಕೂ ಸಿಗಲ್ಲ ನಾನು.
ಬೆಳೆಸಲ್ಲ ಅದನ್ನ ನೀವು.
ಬೇಡ ಬಿಡಿ ಸಾಕು ಇಷ್ಟು.
ಬಟ್ ಯಾರ್ಯಾರು ಕ್ಲಾರಿಫಿಕೇಶನ್ ಕೊಡೋಕೆ ಟ್ರೈ ಮಾಡಿದ್ರ ನಿಮ್ಮ ಫ್ಯಾಮಿಲಿ ಬಗ್ಗೆ?
ಇಲ್ಲ ಸರ್, ಅಂದರೆ ಕ್ಲಾರಿಫಿಕೇಶನ್ ಏನಕ್ಕೆ ಸರ್ ಕೊಡಬೇಕು?
ಅಲ್ಲ, ಯಾವುದೋ ರೂಮರ್ ಬಂತು ಏನೋ ಹೇಳ್ತಾರೆ, ಕರೆದ್ಬಿಟ್ಟು ಬಾಪ ಇದು ಸರಿ ಇದು ಅಂತ ಹಂಗೆ ಹೇಳೋ ಪ್ರಯತ್ನ ಮಾಡಿದ್ರ?
ನಾನು ಮಾಡಿ ಸರಿ ಅಂತ ಅವ್ರಿಗೆ ಗೊತ್ತಲ್ಲ.
ಹಂಗೆ. ಲಾಸ್ಟ್ ರೂಮರ್, ಐದನೇ ರೂಮರ್ ನಿಮ್ಮ ಬಗ್ಗೆ ನೀವೇ ಕೇಳಿದ್ದು ಇಷ್ಟು ವರ್ಷದಲ್ಲಿ.
ತುಂಬ ಖರ್ಚು ಮಾಡಿಸ್ತಾನೆ, ಆಮೇಲೆ ತುಂಬ ಹೈ ಬಡ್ಜೆಟ್ ಮಾಡ್ತಾನೆ, ತುಂಬ ಇದು ಸೆಟ್ಗೋಗ್ಬಿಟ್ಟು ಹೇಳ್ತಾನೆ ನಂಗೆ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಹೇಳ್ಬಿಟ್ಟು.
ಹಾ,
ನಾನು ಯಾವತ್ತೂ ಸೆಟ್ಟಿಗೆ ಬಂದು ಯಾವ ರೀತಿ ತೆಗಿಬೇಕು ಅಂತ ಅನ್ಕೋತೀನಿ ವಿನಃ ಒಬ್ಬ ಪ್ರೊಡ್ಯೂಸರ್ನ ಈ ರೀತಿ ಹಾಳು ಮಾಡಬೇಕು ಅಂತ ನನ್ನ ಜನ್ಮದಲ್ಲಿ ಅಂದ್ಕೊಂಡಿಲ್ಲ ಸರ್. ಹಂಗಂತ ನಾನು ಅಂದ್ಕೊಂಡಿದ್ದು ನನ್ನ ಮನಸ್ಸಲ್ಲೇ ಇದ್ದರೆ, ಒಳಗಡೆ ಎಲ್ಲೋ ಒಂದು ಕಡೆ ಕಲ್ಮಶ ಇದ್ದಿದ್ದರೆ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಿರ್ಲಿಲ್ಲ. ಸಿನಿಮಾದಲ್ಲಿ ಇವತ್ತು ನಾನು ಊಟ ಮಾಡ್ತಿರ್ಲಿಲ್ಲ. ಯಾವತ್ತೋ ಕಲಾ ಸರಸ್ವತಿ ದೂರ ಕಳಿಸ್ಬಿಡೋಳು, ಹೋಗಾಚೆ ಕಚಡ ನನ್ನ ಮಗನೇ, ಒಬ್ಬ ಪ್ರೊಡ್ಯೂಸರ್ಗೆ ನೀನು ರೆಸ್ಪೆಕ್ಟ್ ಕೊಡದೇ ಇರೋ ನೀನು ಡೈರೆಕ್ಟ್ರೇ ಅಲ್ಲ ಅಂತ ಕಳಿಸ್ಬಿಡೋಳು. ಅವಳಿಗೆಷ್ಟು ನಾನು ಪ್ರೀತಿ ಮಗ ಆಗಿದ್ದರೆ ನನಗೆ ಐವತ್ತು ಪಿಕ್ಚರ್ ಡೈರೆಕ್ಷನ್ ಮಾಡಿಸ್ತಾ ಇದ್ದಾಳಮ್ಮ.
ಇವತ್ತು ಐವತ್ತನೇ ಪಿಕ್ಚರ್ ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಐವತ್ತು ಪಿಕ್ಚರ್ ಡೈರೆಕ್ಟರ್ ಆಗಿದ್ದೀನಿ. ಇಷ್ಟು ಇದು ಸಿನಿಮಾಗಳು, ಎಷ್ಟು ಜನ ಕಲಾವಿದರುಗಳು, ಎಷ್ಟು ಜನ ಹೀರೋಸು, ಎಷ್ಟು ಜನ ಹೀರೋಯಿನ್ಸು, ಎಷ್ಟು ಜನ ಟೆಕ್ನಿಷಿಯನ್ಸು ನಾವು ಮಾಡಿರೋ ಕೆಲಸದಿಂದ, ನಾವು ಮಾಡೋ ಕೆಲಸಗಳಿಂದ ಬಂದಿದ್ದಾರೆ, ಇಂಡಸ್ಟ್ರೀಲಿದ್ದಾರೆ.
ಹೌದು.
ಹಾಂ, ಮತ್ತು ನಾನು ತಪ್ಪು ಅಂತ ಗೊತ್ತಾಗಿದ್ದರೆ ಅವತ್ತು ಮಕ್ಕಳು ಆಚೆ ಕಳಿಸಿರೋಳು ಕಲಾ ಸರಸ್ವತಿ. ಇವತ್ತು ಅವಳು ಮಡ್ಲಲ್ಲಿ ನಾನು ಇಟ್ಕೊಂಡು ಕಾಪಾಡ್ತಾಳೆ ಅಂತಂದರೆ ನಾನು ಒಳ್ಳೆಯವನೇ, ಅದು ನನಗೆ ಗೊತ್ತು. ಯಾರು ಅಂದ್ಕೊಂಡು ಬಿಡಲಿ, ನಾನು ಕೇರ್ ಮಾಡಲ್ಲ. ನಾನು ಪ್ರೊಡ್ಯೂಸರ್ ಉಳಿಬೇಕು, ಪ್ರೊಡ್ಯೂಸರ್ ಇದ್ರೇ ಇಂಡಸ್ಟ್ರಿ ಅನ್ನೋದ್ರಲ್ಲಿ ಎಷ್ಟೋ ಜನ ನಿರ್ದೇಶಕರಲ್ಲಿ ನಾನು ಒಬ್ಬ.
Let's congratulation ಕೊಡೋಣ ಅವ್ರಿಗೆ ಇಡೀ ಕೋಟಿ ಕೋಟಿ ಕನ್ನಡಿಗರ ಪರವಾಗಿ. Because ಈ ನಲವತ್ತು ವರ್ಷದ ಈ ಜರ್ನಿ ಸುಮ್ಮನೆ ಹಂಗೆ ಬಂದು ಹೊಟ್ಟೋಗ್ಬಿಟ್ಟಿಲ್ಲ. ಅವರ ಹೆಜ್ಜೆ ಗುರುತುಗಳನ್ನ ತುಂಬಾ ಬಲವಾಗಿ ಮೂಡಿಸಿದ್ದಾರೆ. ಹಿಂದೆ ತಿರುಗಿ ನೋಡಿದ್ರೆ ಅದಕ್ಕೆ ಅವ್ರಿಗೆ ಅಷ್ಟೇ ಹೆಮ್ಮೆ ಕೂಡ ಇದೆ. ಐವತ್ತನೇ ಸಿನಿಮಾದ ನಿರ್ದೇಶನದಲ್ಲಿದ್ದಾರೆ ಶ್ರೀ ಓಂ ಪ್ರಕಾಶ್ ರಾವ್. ಅಭಿನಂದನೆಗಳು sir, congratulation.
Thank you, thank you sir, thank you.
ಐವತ್ತಾಗೋಯ್ತಾ ಅನ್ಸುತ್ತಾ ಅಥವಾ ಐವತ್ತು ಇಷ್ಟೇ ಮಾಡಿರೋದ ನಾನು ಅಂತ ಅನ್ಸುತ್ತಾ?
ಹೌದು, ಇಷ್ಟೇ ಇಷ್ಟೇ ಮಾಡಿರೋದ ಅಂತ ಅನ್ನಿಸ್ತಿದೆ ಸರ್. ಮಾಡಬೇಕಲ್ಲ, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು, ನಾನು ಏನೋ ಮಾಡಬೇಕು ಅಂತ ಆಸೆ ಸರ್ ನನಗೆ. ಏನಾದರೂ ನಮ್ಮ ಕ ಸರ್ ಲಾಕಪ್ ಡೆತ್ ಮಾಡಿ ಒಂದು ಇನ್ಸಿಡೆಂಟ್ ಹೇಳ್ಬೋದಾ sir?
Please sir, you please.
Lockup death ಮಾಡಬೇಕು ಅಂತ ಹೊರಟ್ವಿ ಸರ್. ಅದರಿಂದ ಎರಡು ಪಿಕ್ಚರ್ ಮಾಡಿದ್ದೆ ನಾನು, ಅಧಿಪತಿ ಮತ್ತು ಗೋಲ್ಡ್ ಮೆಡಲ್ ಅಂತ.
ಹಾಂ, ಕರೆಕ್ಟು.
ಅದು ಗೋ ಗೋಲ್ ಗೋಲ್ಡ್ ಮೆಡಲ್ ಬಂದು ಆವ್ರೇಜ್ ಪಿಕ್ಚರ್ ಸರ್, ಅಧಿಪತಿ ಬಂದು ಫ್ಲಾಪ್ ಸರ್ ಪಿಕ್ಚರು.
ಹಾಂ, ಕರೆಕ್ಟ್. ಹಾಂ,
ನನಗೆಲ್ಲೋ ಒಂದು ಕಡೆ ಜಡ್ಜ್ಮೆಂಟ್ ಸಿಗಲಿಲ್ಲ ಅಂತ ಅನಿಸುತ್ತೆ, ನಂದೇ ತಪ್ಪು ಸರ್.
ಹ್ಞೂ
ಲಾಕಪ್ ಡೆತ್ ಮಾಡಬೇಕಾದ್ರೆ ನನಗೆ ಕೇಳಿದ್ದಕ್ಕೆಲ್ಲ ಚಾನ್ಸಸ್ ಸಿಕ್ತಿತ್ತು, ಅವಕಾಶಗಳಿತ್ತು. ಮತ್ತು ಅದರಲ್ಲಿ ನಾನು ನನ್ನ ಕೆಲಸ ನಾವು ಒಬ್ಬ ಆ್ಯಸ್ ಎ ಡೈರೆಕ್ಟ್ರಾಗಿ ಆಡಿಯನ್ಸ್ಗೆ ಏನು ಹೇಳಬೇಕು ಅಂತ ಹೊರಟಿದ್ದೀನಲ್ಲ, ಅದಕ್ಕೆ ನನಗೆ ರಾಮ್ ಅವರು ನನಗೆ ಪಕ್ಕದಲ್ಲಿದ್ದರು ಸರ್.
ಹ್ಞೂ
ಆ ಒಂದು ಇದರಲ್ಲಿ ಲಾಕಪ್ ಡೆತ್ ಮಾಡೋಕ್ಕೆ ಶುರು ಮಾಡಿದ್ವಿ. ನನಗೆ ತುಂಬ ಜನ ಬೇರೆ ಭಾಷೆ ಜನಗಳು ನಮ್ಮ ಕನ್ನಡಕ್ಕೆ ತುಂಬ ಹೀಯಾಳಿಸ್ತಾ ಇದ್ರು. ಅವ್ರಿಗೆಲ್ಲ ನಮ್ಮನ್ನೆಲ್ಲ ಹಾಕೊಂಡು ಮಾಡೋಕ್ಕಾಗತ್ತಾ, ಡೇಟ್ ಕೇಳೋಕ್ಕೆ ಬಂದ್ಬಿಡ್ತಾರೆ, ನಮ್ಮನ್ನ ಅಲ್ಲಿ ನಮ್ಮ ಆ ರೇಂಜಿಗೆ ಪಿಕ್ಚರ್ ಮಾಡೋಕ್ಕಾಗುತ್ತಾ ಇವ್ರಿಗೆ, ಇವ್ರು ಏನಿದ್ರು ಅಲ್ಲೇನೆ ಹಂಗೆ ಹಿಂಗೆ ಅಂತ ತುಂಬ ಇದನ್ನು ಕೇಳಿದ್ದೀನಿ ಸರ್ ನಾನು.
ಓ
ಆಮೇಲೆ ನಾನು ಅಸೋಸಿಯೇಟ್ ಆಗಿದ್ದಾಗ ಚೆನ್ನೈಗೆ ಹೋಗ್ತಿದ್ದಾಗ ಅವಕ್ಕೆಲ್ಲ ನನಗೆ ಈ ರೀತಿ ಮಾತುಗಳೆಲ್ಲ ತುಂಬ ಕೇಳ್ತಾ ಇತ್ತು. ನಾವು ಯಾರಿಗೇನು ಕಡಿಮೆ ಇದ್ದೀವಿ, ಕೆಲಸದಲ್ಲಾಗಲಿ, ಕೆಲಸ ಮಾಡೋದ್ರಲ್ಲಾಗಲಿ, ನಾವು ಹೇಳೋದ್ರಲ್ಲಾಗಲಿ ಎಲ್ಲದರಲ್ಲೂ ಮುಂದೆ ಇದ್ದೀವಿ, ಎಲ್ಲದರಲ್ಲೂ ಇದ್ದೀವಿ. ಎಂತೆಂಥ ಹೀರೋಸ್ಗಳು, ಎಂತೆಂಥ ಸಿನಿಮಾಗಳು ಕೊಟ್ಟಿದ್ದಾರೆ, ಇನ್ನೂ ನಮ್ಮನ್ನು ಕಾಡೋದು ಬಿಟ್ಟಿಲ್ವಲ್ಲ ಇವರು, ಯಾಕೆ ನಮ್ಮನ್ನು ಇನ್ನೂ ಕಾಡ್ತಾರೆ, ನಡಿ ನೋಡೋಣ ಅದೇನಾಗುತ್ತೆ ಅಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಲಾಕಪ್ ಡೆತ್ ಕೈ ಹಾಕಿ ಯಾರ್ಯಾರು ಏನೇನು ಅಂತಾರೆ ಅದಕ್ಕೆಲ್ಲ ಉತ್ತರ ಕೊಡಬೇಕು ಅಂತೇಳಿ ಅಲ್ಲಿನ ಆರ್ಟಿಸ್ಟ್ಗಳನ್ನ ಅವರು ಇವ್ರನ್ನ ಹಾಕಿ ಎಲ್ಲ ಮಾಡಿ ಪಿಕ್ಚರ್ ಮಾಡಿ ಲಾಕಪ್ ಡೆತ್ ಅಂತ ಹೊರಗಡೆ ಬಿಟ್ವಿ sir.
ಓ ಅದಕ್ಕೆ ಬೇರೆ ಬೇರೆ ಭಾಷೆ ಎಲ್ಲ ಕಲಾವಿದರು ಕೂಡ ಅಲ್ಲಿ ಬಂದಿದ್ದವಾಗ.
Yes sir, yes sir, ನಮಗೂ ತಾಕತ್ತಿದ್ದೆ, ನಾವು ಮಾಡ್ತೀವಿ ಕನ್ನಡಿಗರು, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತಲೇ ಆ ಪಿಕ್ಚರ್ ಮಾಡಿದ್ದು ಸರ್.
ಹಾಂ, ನೈಸ್.
ನಾನು ತುಂಬ ಜನ ಕಟ್ಟಿಸ್ಕೊಂಡು ಹೋಗ್ಬಿಟ್ಟಿದ್ದೀನಿ ಸರ್ ಹೊಡಿಯೋಕ್ಕೆ. ಅವನ ಒಬ್ಬ ಹೀರೋಗೆ ಬಂದಿದ್ದ, ಫೋನ್ ಮಾಡಿದೆ, ನೀವು ಪಿಕ್ಚರ್ ಆ್ಯಕ್ಟ್ ಮಾಡಿ ಚೆನ್ನಾಗಿರುತ್ತೆ ಇದರಲ್ಲಿ ಅಂತ ಹೇಳ್ಬಿಟ್ಟು, ಸಾಯಿ ಕುಮಾರ್ ಕ್ಯಾರೆಕ್ಟ್ರು, ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನಾನು ಕನ್ನಡ ಪಿಕ್ಚರ್ ಮಾಡ್ತೀರಾ ಅಂತಂದ.
ಹಾಂ ಹಾಂ ಹಾಂ
ಎಲ್ಲಿದ್ಯಾ ನೀನು ಅಂತಂದೆ. ಇಲ್ಲೇ ಬನಶಂಕರಿದ್ದ, ಎತ್ಕೊಂಡು ಓಡಿದೆ, ಅಷ್ಟೆಲ್ಲ ವಸು ದಾಟ್ಬಿಟ್ಟಿದ್ದ.
ಹೊತ್ತರಿಗೆ. ಓ, ಆ ಜಾಗಕ್ಕೆ ಸಾಯಿ ಕುಮಾರ್ ಅವ್ರು ಬಂದ್ರು ಆಮೇಲೆ.
ಹಾ, Okay, nice.
Yes sir.
ಎಷ್ಟು ಬಡ್ಜೆಟು?
ತುಂಬ ಜಾಸ್ತಿ ಸರ್. ಅವಾಗ ಕಮ್ಮಿ ಅಂದರೂ ಒಂದು ಒಂದೂವರೆ ಕೋಟಿ ರೂಪಾಯಿ ಸರ್.
ಹಾ, ತೊಂಬತ್ತರ ದಶಕದಲ್ಲಿ ಒಂದೂವರೆ ಕೋಟಿ ಸಿನಿಮಾ ಎತ್ತಿದ್ದೆಷ್ಟು?
ಎಸ್ ಸರ್. ಅದು ತುಂಬ ಅಂದರೆ ತುಂಬ ಸರ್, ಅದು ಹೇಳಕ್ಕೆ
ಎಷ್ಟು ಸುಮ್ಮನೆ ಹೇಳಿ ಆ ಆ ದಿನಮಾನಗಳಲ್ಲಿ.
ಒಂದು ನಾಲ್ಕೈದು ಕೋಟಿ ಬರುತ್ತೆ.
ನಾಲ್ಕೈದು ಕೋಟಿ ತೊಂಬತ್ತರ ದಶಕದಲ್ಲಿ ಬಂತು ಅಂದ್ರೆ ಆ, ದೊಡ್ಡ ಗ್ರ್ಯಾಂಡ್ ಸಕ್ಸಸ್, ದೊಡ್ಡ ಗ್ರ್ಯಾಂಡ್ ಸಕ್ಸಸ್ ಇದು. ನನ್ನ ಪ್ರಶ್ನೆ ಏನ್ ಗೊತ್ತಾ, ನಿರ್ದೇಶಕರ ಕಾಸು ಬಂತ?
ಅವಾಗ ಒಂದು ಏನು ಪ್ರಾಬ್ಲಮ್ ಇತ್ತು ಅಂದರೆ ಹರೀಶ್ ಸರ್, ಕಾಸು ಕೇಳಿದ್ರೆ ಎಲ್ಲಿ ಸಿನಿಮಾ ಕೊಡೋದು ಅನ್ನೋದಿತ್ತು ಸರ್ ಒಂದು.
ಹಾ ಹಾ
ಇನ್ನೊಂದು ಕಾಸು ಕೇಳೋಕ್ಕೆ ಏನಕ್ಕೆ ಭಯ ಆಗಿರೋದು ಅಂದರೆ, ಯಾರೋ ನನ್ನ ಬಗ್ಗೆ ತುಂಬ ರೂಮರ್ ಜಾಸ್ತಿ ಹಬ್ಸಿದ್ರು ಸರ್. ಏನಾಗಿತ್ತು ಅಂದರೆ ಸರ್, ಅವಾಗ ಫೈನಾನ್ಸ್ಗಳ ಫೈನಾನ್ಸರ್ಸ್ ಹತ್ರ ಎಲ್ಲ ಕೆಲವು ಪ್ರೊಡ್ಯೂಸರ್ಸ್ಗಳು ಓಂ ಪ್ರಕಾಶ್ ತುಂಬ ಖರ್ಚು ಮಾಡ್ತಾನೆ, ಓಂ ಪ್ರಕಾಶ್ ತುಂಬ ವಿಜೃಂಭಣೆ ಆಗಿ ಇದು ಮಾಡ್ಬಿಡ್ತಾನೆ ಸರ್, ಪಿಕ್ಚರ್ ಸ್ಟಾರ್ಟ್ ಆಗಿ ಮಧ್ಯದಲ್ಲಿ ಏನೇನೋ ಕೇಳ್ತಾನೆ, ಇದು ಮಾಡ್ತಾನೆ ಅಂತೇಳಿ ರೂಮರ್ ಹಬ್ಸಿದ್ರು ಸರ್.
ಹಾ ಹ್ಮ್ ಹಾ ಹಾ ಹ್ಮ್ ಹ್ಮ್
ಸರ್ ಸಿನಿಮಾಗೋಸ್ಕರ ಅವರು ಅವ್ರ ಲಾಭಕ್ಕೋಸ್ಕರ, ಅವ್ರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ, ದುಡ್ಡು ಫೈನಾನ್ಸರ್ ಕೊಟ್ಟೆ ತಗೊಂಡು ಮನೆಗೆ ಹೋಗ್ಬಿಡೋದು, ಎತ್ತಿಟ್ಕೊಳ್ಳೋದು.
ಹಾ, ಕರೆಕ್ಟ್.
ಈ ಇದಕ್ಕೋಸ್ಕರ ಓಂ ಪ್ರಕಾಶು ಇವತ್ತು ಬಲಿ ಆಗ್ತಾ ಇದ್ದೀನಿ ಟಿಲ್ ನಾವು ಇವತ್ತು ಆ ಬಲಿ ಬಲಿ ಪಶು ಆಗಿದ್ದೀನಿ ನಾನು.
ನೀವು ದುಡ್ಡು ಮಾಡಿಲ್ಲ.
ಆ ಇಲ್ಲ ಸರ್, ಖಂಡಿತ ಇದ್ರೆ ಏನು ಸರ್, ನಾನು ನನ್ನ ಜೊತೆಲಿರೋರು ನಾನು ಚೆನ್ನಾಗಿರ್ಬೇಕು ಅಂತ ಆಸೆ, ಆ ಥರ ಕ್ಯಾರೆಕ್ಟರ್.